ಮಾಡಿದ್ದೀವಿ. ಅದಾದ್ಮೇಲೆ ಲೀಗ್ ಮ್ಯಾಚಸ್ ಆದ್ಮೇಲೆ ಡೈರೆಕ್ಟ್ ಸೆಮಿಫೈನಲ್ಸ್. ನಾಲ್ಕು ಟಾಪ್ ಅಂದ್ರೆ ಟಾಪ್ ಟು, ಪ್ರತಿ ಎರಡು ಪೂಲಿಂದ ಟಾಪ್ ಎರಡು ಟೀಮ್ಸ್ಗಳು ಸೆಮಿಫೈನಲ್ಗೆ ಕ್ವಾಲಿಫೈ ಆಗ್ತಾರೆ. ಆದ್ರಿಂದ ಎರಡು ಫೈನಲ್ಸ್ಗೆ ಬರ್ತಾರೆ. ಸೊ ಇದು ಕ್ರಿಕೆಟ್ ಗ್ರೌಂಡ್ ಬಗ್ಗೆ ಕೀರ್ತಿ ಅವರು ತಿಳಿಸಿದ್ದಾರೆ. Cricket engineering Sahyadri engineering college cricket ground ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಟೂರ್ನಮೆಂಟ್ ಅನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇದು ಎಲ್ಲ ಮ್ಯಾಚಸ್ಗಳು ಟರ್ಫ್ ವಿಕೆಟ್ ಅಲ್ಲಿ ಆಗುತ್ತೆ. ಟರ್ಫ್ ವಿಕೆಟ್ ಟರ್ಫ್ ವಿಕೆಟ್ ಅಲ್ಲಿ ಎಲ್ಲ ಟೂರ್ನಮೆಂಟ್ ಎಲ್ಲ ಮುಗಿಸ್ತೀವಿ ನಾವು. ಆ, ಅದು ಬಿಟ್ರೆ ಆ, ಈ ಒಂದು ಬ್ರಾಡ್ಕಾಸ್ಟ್, ಈ ಬ್ರಾಡ್ಕಾಸ್ಟ್ ಅಂದ್ರೆ ಲೈವ್ ಸ್ಟ್ರೀಮಿಂಗ್ ನಾವು ಒಂದು ದೊಡ್ಡ ಮಟ್ಟದ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ತೀವಿ. ಅದರ ಹೆಸರನ್ನು ಇವಾಗ ನಾವು ತಿಳಿಸಲ್ಲ. ಆ, ನಾವು ಮೇ ಬಿ ಫ್ಯೂಚರ್ ಅಲ್ಲೂ ನಾವು ಇನ್ನೊಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕಿದ್ದೀವಿ, ಯಾಕಂದ್ರೆ ಇದು ನಮ್ದು ಫಸ್ಟ್ ಪ್ರೆಸ್ ಮೀಟ್ ಇವತ್ತು. ಸೊ ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಈ ಓ ಟಿ ಟಿ ಪ್ಲಾಟ್ಫಾರ್ಮ್ ಬಗ್ಗೆ ನಾವು ಹೇಳ್ತೀವಿ. ಆ, ಅದು ಬಂದ್ಬಿಟ್ಟು ಆ, ಈ ಟೂರ್ನಮೆಂಟ್ ಅಲ್ಲಿ ಯಾರಿಗೆಲ್ಲರೂ ಎಲ್ಲ ಪ್ಲೇಯರ್ಸ್ ಒಂದು ಡೌಟ್ ಇರ್ಬೋದು, ಈ ಟೂರ್ನಮೆಂಟ್ ಅಲ್ಲಿ ಯಾರಿಗೆಲ್ಲ ಆಡ್ಬೋದು, ಯಾವ ತರ ಪ್ಲೇಯರ್ಸ್ ಆಡ್ಬೋದು ಅಂತ. ಈ ಟೂರ್ನಮೆಂಟ್ ಅಲ್ಲಿ ಯುನಿಕ್ ಐಡೆಂಟಿಫಿಕೇಶನ್ ನಂಬರ್ ಅಂತ ಇರುತ್ತೆ, ಒಂದು ಯು ಐ ಡಿ ಕಾರ್ಡ್ ಅಂತ ಇರುತ್ತೆ. ಈ ಯು ಐ ಡಿ ಕಾರ್ಡ್ ಬಂದ್ಬಿಟ್ಟು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ನಮ್ಮ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಬೋರ್ಡ್ ಏನಿದೆ, ಪ್ರತಿ ಒಂದು ಪ್ಲೇಯರಿಗೆ ಅಂದ್ರೆ ಈ ಲೀಗ್ ಆಡುವಂತ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಕೆಳಗಡೆ ಅ- ಅದರ ಅಂಡರ್ಲಿ ಆಡುವಂತ ಎಲ್ಲಾ ಪ್ಲೇಯರ್ಸ್ಗೂ ಒಂದು ಯು ಐ ಡಿ ಕಾರ್ಡ್ ಅಂತ ಕೊಟ್ಟಿರುತ್ತಾರೆ. ಓಕೆನಾ? ಎಲ್ಲ ಕರ್ನಾಟಕ ಸ್ಟೇಟ್ ಪ್ಲೇಯರ್ಸ್ಗೆ ಆಲ್ಮೋಸ್ಟ್ ಇರ್ತಾರೆ, ಎಲ್ಲ ಪ್ರೊಫೆಷನಲ್ ಪ್ಲೇಯರ್ಸ್ ಹತ್ರ ಅದು ಕಾರ್ಡ್ ಇರುತ್ತೆ. ಸೊ ಆ you I D ಹೋಲ್ಡರ್ಸ್ಗೆ ಮಾತ್ರ ಒಂದು ಈ ಕರ್ನಾ ಆ, ನಮ್ದೊಂದು C P L coastal Big Bash League ಅಲ್ಲಿ ಒಂದು ಆಡಕ್ಕೆ ಅವಕಾಶ ಇದೆ. ಸೊ ಇನ್ನೊಂದು ಐಕಾನ್ಸ್, ಈ ಟೂರ್ನಮೆಂಟ್ ಅಲ್ಲಿ ಎಂಟು ಐಕಾನ್ಸ್, ಪ್ರತಿ ತಂಡಕ್ಕೆ ಒಂದು ಐಕಾನ್, ಎಂಟು ತಂಡಕ್ಕೆ ಎಂಟು ಐಕಾನ್ಸ್ಗಳು ಇರ್ತಾರೆ. ಎಂಟು ಐಕಾನ್ಸ್ ಅಂದ್ರೆ ಆ, ಯಾವ ತರ ಅಂದ್ರೆ ನಿಮ್ಗೆ ಡೌಟ್ ಇರ್ಬೋದು ಯಾವ ಐಕಾನ್ಸ್ ಇರ್ಬೋದು ಅಂತ. ಸೊ ಕರ್ನಾಟಕ ಸ್ಟೇಟ್ ಇಂದ ಡೊಮೆಸ್ಟಿಕ್ ಕ್ರಿಕೆಟ್ ಆಡಿದಂತ ಆಟಗಾರರು, ಓಕೆನಾ, ಹೈಯರ್ ಲೆವೆಲ್ ಆಫ್ ಕ್ರಿಕೆಟ್ ಆಡಿದಂತ ಆಟಗಾರರು ಈ ಒಂದು ಎಂಟು ತಂಡಕ್ಕೆ ಎಂಟು ಐಕಾನ್ಸ್ ಗಳಾಗಿ ನಾವು ಆಯ್ಕೆ ಮಾಡ್ತೀವಿ. ಆ, ಇನ್ನೊಂದೇನಂದ್ರೆ ಎಲ್ಲಾ ಪ್ಲೇಯರ್ಸ್ ಗಳನ್ನ ನಾವು ಆಕ್ಷನ್ ಮುಖಾಂತರ ಸೆಗ್ರಿಗೇಟ್ ಮಾಡ್ತೀವಿ. ಓಕೆನಾ? ಯಾ- ಈಗ for for example first division first division ಆಡಿದಂತ player ಆಗಿರ್ಬೋದು, ಸೆಕೆಂಡ್ ಡಿವಿಷನ್ ಆಡ್ ಆಡಿದಂತ ಪ್ಲೇಯರ್ ಆಗಿರ್ಬೋದು, ಥರ್ಡ್ ಡಿವಿಷನ್ ಆಡಿದಂತ ಪ್ಲೇಯರ್ ಆಗಿರ್ಬೋದು, under nineteen K C A zone player ಆಗಿರ್ಬೋದು, ಅಂಡರ್ ಟ್ವೆಂಟಿ ತ್ರೀ ಆಡಿದರು ಆ- ಆಡಿರ್ಬೋದು. ಎಲ್ರಿಗೆ ಅವರ ಪರ್ಫಾರ್ಮೆನ್ಸ್ ಬೇಸಿಸ್ ಮೇಲೆ ಮತ್ತೆ ಅವರ ಆಡ್ದಂತ ಬೇಸಿಸ್ ಮೇಲೆ ನಾವು ಅವ್ರಿಗೆ ಪ್ಲೇಯರ್ಸ್ ಅನ್ನ ಸೆಗ್ರಿಗೇಟ್ ಮಾಡಿ ಆಕ್ಷನ್ ಲಿಸ್ಟ್ ಅಲ್ಲಿ ಹಾಕ್ತೀವಿ. ಆ, ಇನ್ನೊಂದು ಏನಂದ್ರೆ ಒಂದು ಅಂಡರ್ ನೈನ್ಟೀನ್ ಎಲ್ರಿಗೆ ನಿಮಗೆ ಗೊತ್ತಿದ್ದ ಹಾಗೆ ಇವಾಗ ನಾವು ಬಡ್ಡಿಂಗ್ ಕ್ರಿಕೆಟರ್ಸ್ಗೆ ಸ್ವಲ್ಪ ಪುಷ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಇವಾಗ under nineteen under twenty three ಪ್ಲೇಯರ್ಸ್ಗೆಲ್ಲ ತುಂಬಾ ಅವಕಾಶ ಕೊಡ್ಬೇಕು. ಯಾಕಂದ್ರೆ ಎಲ್ಲರೂ ಸೀನಿಯರ್ಸ್ ಆಡಿದ್ರೆ ಅವ್ರು ಯಾವಾಗ ಆಡುದು? Seniors players hundred percent senior player ಆಡೇ ಆಡ್ತಾರೆ. ಆಗ ಮೋಸ್ಟ್ ಅಂದ್ರೆ ತುಂಬಾ ಕಡೆ ಎಲ್ಲ ನಾವು ನೋಡ್ತೀವಿ under nineteen under twenty three ಸಣ್ಣ ಪ್ಲೇಯರ್ಸ್ಗೆಲ್ಲ ನಾವು ಕೂರಿಸ್ತೀವಿ. ಸೊ ಇದರಲ್ಲಿ ನಾವು ಯಾವ ತರ ಮಾಡಿದೀವಿ ಅಂದ್ರೆ under nineteen under twenty three play twenty three ಪ್ಲೇಯರಿಗೆ compulsory ಆಗಿ ಈ ಹದಿನಾರು ತಂಡದ ನಾನು ಹೇಳ್ದ ಹಾಗೆ ಹದಿನಾರು ಪ್ಲೇಯರ್ಸ್ಗಳು ಒಂದು ಫ್ರಾಂಚೈಸ್ ಒಂದು ಒಂದು ಟೀಮ್ ಅಲ್ಲಿ ಇರ್ತಾರೆ. ಅದರಲ್ಲಿ ಅಂಡರ್ ನೈನ್ಟೀನ್ ಅದು ಒಬ್ಬ ಪ್ಲಸ್ ಅಂಡರ್ ಟ್ವೆಂಟಿ ತ್ರೀ ಅಂಡರ್ ಟ್ವೆಂಟಿ ತ್ರೀ ಪ್ಲೇಯರ್ ಇಬ್ರು, ಓಕೆನಾ? ಟೋಟಲ್ ಮೂರ್ ಜನರಿಗೆ ಕಂಪಲ್ಸರಿ ಆಗಿ ಇನ್ ಲೆವೆನ್ ಆಡುವಂತ ಹನ್ನೊಂದು ಜನರಲ್ಲಿ ಮೂರ್ ಜನ ಕಂಪಲ್ಸರಿ ಆಗಿ ಒಂದು ಟೀಮ್ ಅಲ್ಲಿ ಇರಲೇಬೇಕು. ಆಡ ಅಂದ್ರೆ ಅವರಿಗೆ ಆಡಿಸ್ಲೇಬೇಕು ಕಂಪಲ್ಸರಿ ಆಗಿ. ಯಾಕೆಂದ್ರೆ ಅವರಿಗೆ ಒಂದು ಬೂಸ್ಟ್ ಮಾಡುವಂತ ಒಂದು ಸಿಸ್ಟಮ್, ಅವರಿಗೆ ಫ್ಯೂಚರ್ ಅಲ್ಲಿ ನಾವು ಏನೋ ಒಂದು ಬಡ್ಡಿಂಗ್ ಕ್ರಿಕೆಟರ್ ಆಗಿ ಏನೋ ಒಂದು ಪುಷ್ ಮಾಡ್ಲಿಕ್ಕೆ, ಒಂದು ಫೋಕಸ್ ಮಾಡ್ಲಿಕ್ಕೆ, ಓಕೆ, ನಾವು ಅವರಿಗೆ ಪ್ಲಾಟ್ಫಾರ್ಮ್ ಸೆಟ್ ಮಾಡುವಂತ ಒಂದು ಈ ಒಂದು ಫಾರ್ಮೆಟ್ ಆಗಿದೆ. ಇನ್ನೊಂದು ಏನಂದ್ರೆ ಪರ್ ಡೇ ತ್ರೀ ಮ್ಯಾಚಸ್, ಒಂದು ದಿನದಲ್ಲಿ ಮೂರ್ ಮ್ಯಾಚಸ್ ಗಳಿರ್ತಾರೆ. ಬೆಳಿಗ್ಗೆ ಇರ್ತ- ಇರುತ್ತೆ, ಮಧ್ಯಾಹ್ನ ಇರುತ್ತೆ, ಸಂಜೆ ಒಂದಿರುತ್ತೆ. ಸಂಜೆ ಯಾವ ತರ ಅಂದ್ರೆ ಒಂದು ಮ್ಯಾಚ್ ಪರ್ ಡೇ, ಒಂದು ಮ್ಯಾಚ್ ಅಂಡರ್ ಲೈಟ್ಸ್ ಇರುತ್ತೆ. ಅಂಡರ್ ಲೈಟ್ಸ್ ಅಂದ್ರೆ ಫ್ಲಡ್ ಲೈಟ್ ಕೆಳಗಡೆ ಒಂದು ಮ್ಯಾಚ್, ಸಂಜೆ ಸಂಜೆ ಅದು ಒಂದು ಮ್ಯಾಚ್ ನಾವು ಅಂಡರ್ ಲೈಟ್ಸ್ ಆಡಿಸ್ತೀವಿ. ಇನ್ನೊಂದು ಸ್ಪೆಕ್ಟೇಟರ್ಸ್ ಯಾರು ಈ ಮ್ಯಾಚ್ ನೋಡ್ಲಿಕ್ಕೆ ಬರ್ತಾರೆ ಅವರಿಗೆ ಎಲ್ಲರಿಗೆ ಫ್ರೀ ಆಫ್ ಕಾಸ್ಟ್ ಎಂಟ್ರಿ ಇರುತ್ತೆ, ಯಾರಿಗೂ ಹಣ ಕೊಡುವಂತ ಅವಕಾಶ ಇಲ್ಲ. ಎಲ್ರಿಗೂ ಎಷ್ಟು ಜನ ಬಂದ್ರು ನಾವು ಅಲ್ಲಿ ಎಲ್ಲ ಸೀಟಿಂಗ್ ಅರೇಂಜ್ಮೆಂಟ್ ಎಲ್ಲ ಮಾಡುವಂತ ಆ, ವ್ಯವಸ್ಥೆ ಮಾಡ್ತೀವಿ. ಸೊ ಅದು ಬಂದ್ಬಿಟ್ಟು ನಮ್ಮ ಹತ್ರ ನಮ್ಮ ಜೊತೆ ಇವತ್ತು ನಮ್ಮ ಈ ಒಂದು ಸಿ ಬಿ ಎಲ್ ಕಮಿಟಿಯದ್ದು ಇನ್ನೋರಾದಂತ ಲಯನ್ ರಾಜೇಶ್ ಶೆಟ್ಟಿ ಇವರು ಇದ್ದಾರೆ, ಇವರಿಗೂ ನಾನು ಸ್ವಾಗತಿಸುತ್ತೇನೆ. ಸೊ ಅಡ್ವೈಸರಿ ಕಮಿಟಿ ಮೆಂಬರ್ ಆಗಿ ನಮ್ಮ ಜೊತೆಗೆ ಸುರೇಶ್ ಶೆಟ್ಟಿ ಹಾಗೂ ಲಯನ್ ರಾಜೇಶ್ ಶೆಟ್ಟಿ ಇವರು ಇವತ್ತು ನಮ್ಮ ಜೊತೆಗೆ ಆ, ಕೂಡ್ಕೊಂಡಿದ್ದಾರೆ. ಇನ್ನೂ ನಮ್ಮ ನಮ್ಮ ಜೊತೆಗೆ ಆ, ತುಂಬಾ ಅಡ್ವೈಸರಿ ಕಮಿಟಿ ಮೆಂಬರ್ಸ್ ಗಳಿರ್ತಾರೆ, ಅವರು ಮೇ ಬಿ ನೆಕ್ಸ್ಟ್ ಪ್ರೆಸ್ ಮೀಟ್ಗೆ ನಮ್ಮ ಜೊತೆಗೆ ಜಾಯಿನ್ ಆಗ್ಬೋದು. ಸೊ ಇನ್ನು ಮುಂದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಕೆಲವು ಪಾಯಿಂಟ್ಸ್ ಗಳಿರ್ತಾ ಇದೆ. ಸೊ ಅದನ್ನ ಬ್ರೀಫ್ ಮಾಡ್ಲಿಕ್ಕೆ ನಾನು ಅಖಿಲೇಶ್ ಶೆಟ್ಟಿ ಅವರನ್ನ ಕೇಳ್ಕೊಳ್ತೀನಿ.
ಸೊ ಆಕ್ಷನ್ ಕ್ಯಾಟಗರಿ ಇರುತ್ತೆ. ಆಕ್ಷನ್ ಕ್ಯಾಟಗರಿ ಎರಡು ಇರುತ್ತೆ. ಕ್ಯಾಟಗರಿ ಎ ಅಲ್ಲಿ it will be ಅಂದರೆ K S C A register ಆಗಿರೋ first division playing in Mangalore and Bangalore ಝೋನಿಂದ ಅವರು ಇರ್ತಾರೆ ಕ್ಯಾಟಗರಿ ಎ ಅಲ್ಲಿ. ಕ್ಯಾಟಗರಿ ಬಿ ಅಲ್ಲಿ it will be ಅಂದರೆ K S C A zone, both Mangalore and Bangalore, apart from first division ಯಾರು ಇರ್ತಾರೆ ಅವ್ರಿಗೆ ಕ್ಯಾಟಗರಿ ಬಿ ಅಲ್ಲಿ ಹಾಕ್ತೀವಿ ಆಕ್ಷನ್ ಇದರಲ್ಲಿ. ಮತ್ತೆ ಆ, ನಮ್ಮ ಹತ್ರ ಆಂಟಿ ಕರಪ್ಷನ್ ಒಂದು ಟೀಮ್ ಇರುತ್ತೆ, who will be ಅಂದ್ರೆ ನೋಡ್ಕೋತಾರೆ so that there is no match fixing allegations or ಬೇರೆ ಏನಾದರೂ ಸ್ಪಾಯ್ಲ್ ಸ್ಪೋರ್ಟ್ಸ್ ಏನಾದರೂ ಇದ್ರೆ ಅದನ್ನ ತ- ತಡೆಯಲಿಕ್ಕೆ ಒಂದು ಆಂಟಿ ಕರಪ್ಷನ್ ಸ್ಕ್ವಾಡ್ ಇರುತ್ತೆ. ಆ, ಮತ್ತೆ ನಾವು ಪ್ಲೇಯರ್ಸ್ ಜೊತೆಗೆ ಒಂದು ಕಂಪಲ್ಸರಿ ಪ್ಲೇಯರ್ ಕಾಂಟ್ರಾಕ್ಟ್ ಅನ್ನು ಮಾಡಿಸ್ತಾ ಇದ್ದೇವೆ. ಸಿಮಿಲರ್ಲಿ ಓನರ್ಸ್ ಜೊತೆಗೂ ನಾವೊಂದು ಓನರ್ಸ್ ಕಾಂಟ್ರಾಕ್ಟ್ ಅನ್ನು ಮಾಡ್- ಮಾ- ಮಾಡ್ಲಿಕ್ಕಿದ್ದೇವೆ. ಆ, ಈ ಟೂರ್ನಮೆಂಟ್ ಏನೆಲ್ಲ ಪ್ಲೇಯಿಂಗ್ ಕಂಡೀಷನ್ಸ್ ಇರುತ್ತೆ, it will be as per K S C A playing conditions, Karnataka State Cricket Association ಪ್ರಕಾರನೇ ಇರುತ್ತೆ. ಆ, ಮತ್ತೆ ಈ ಟೂರ್ನಮೆಂಟ್ ಅಲ್ಲಿ ಆ, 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 ಬೇರೆ ಬೇರೆ ಆದ ಅವಾರ್ಡ್ಸ್ ಇರುತ್ತೆ, such as player of the match ಇರುತ್ತೆ, ಪ್ಲೇಯರ್ ಆಫ್ the tournament ಇರುತ್ತೆ, ಆರೆಂಜ್ ಕ್ಯಾಪ್, ಪರ್ಪಲ್ ಕ್ಯಾಪ್ ಮತ್ತೆ ಎಮರ್ಜಿಂಗ್ ಪ್ಲೇಯರ್, ಈ ತರದ್ದು ಬಹುಮಾನಗಳು ಇರುತ್ತದೆ. ಆ, ಧನ್ಯವಾದ. ಭಾಷಣ ಇವಾಗ.
ಸಾರಿ.